ಅಂತಾರಾಷ್ಟ್ರೀಯ ಯೋಗ ದಿವಸದ ಪಾವನ ಪರ್ವದಲ್ಲಿ ತಮಗೆಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ಇಂದು ಷಣ್ಮುಖ ಪ್ರಾಣಾಯಾಮವನ್ನು ಮಾಡೋಣ. ಈ ಪ್ರಾಣಾಯಾಮ ಮಾಡುವುದರಿಂದ ಆಗುವ ಲಾಭಗಳು: ಕಣ್ಣಿನ ದೋಷಗಳನ್ನು ನಿವಾರಿಸುತ್ತದೆ. ಕಿವಿ ಕೇಳುವಂಥದ್ದು ಕಡಿಮೆ ಆಗಿದ್ದರೂ ಕೂಡ ಶ್ರವಣ ದೋಷಗಳನ್ನು ನಿವಾರಿಸುತ್ತದೆ. ಅಂದರೆ ಕಿವಿಯ ಆರೋಗ್ಯಪೂರ್ಣವನ್ನಾಗಿ ಮಾಡುತ್ತದೆ. ಗಂಟಲ ತೊಂದರೆಗಳನ್ನು ಕೂಡ ನಿವಾರಿಸುತ್ತದೆ. ಮೂಗಿನ ಒಳಗಡೆ ಇರುವಂಥ ಕಫವನ್ನು ಕೂಡ ಕಡಿಮೆ ಮಾಡುತ್ತದೆ. ಜ್ಞಾನೇಂದ್ರಿಯಗಳನ್ನು ಶುದ್ಧಿಗೊಳಿಸ್ತದೆ. ಕಣ್ಣಿನ ಒಂದು ಆರೋಗ್ಯಪೂರ್ಣವಾಗಿ ಇಡುತ್ತದೆ. ಶ್ವಾಸೋಚ್ಛ್ವಾಸದ ತೊಂದರೆಗಳನ್ನು ಕೂಡ ನಿವಾರಿಸುತ್ತದೆ. ಅಸ್ತಮಾ ರೋಗವನ್ನು ಕೂಡ ನಿವಾರಿಸುತ್ತದೆ. ಮುಖದಲ್ಲಿ ಕಾಂತಿ ತೇಜಸ್ಸು ಹೆಚ್ಚಿಸುತ್ತದೆ. ಸ್ಮರಣಶಕ್ತಿ ಕೂಡ ಹೆಚ್ಚಾಗುತ್ತದೆ. ಈ ಪ್ರಾಣಾಯಾಮವನ್ನು ಹೇಗೆ ಮಾಡುವುದು ಅಂದರೆ, ಬಾಯಿಯಿಂದ ಉಸಿರನ್ನು ತುಂಬಿಕೊಂಡು ಕಿವಿ ಮತ್ತು ಕಣ್ಣಿನಿಂದ ಉಸಿರನ್ನು ಹೊರಗಡೆ ಹಾಕ್ತಾ ಹೋಗೋದು. ಹೇಗೆ ಉಸಿರನ್ನು ಒಳಗಡೆ ನಿಧಾನ ದೀರ್ಘ ತುಂಬಿಕೊಳ್ಳೋದು ಬಾಯಿಂದ. ಕಣ್ಣು ಮತ್ತು ಕಿವಿಯಿಂದ ಹೋಗುವಂಥದ್ದು ಗೊತ್ತಾಗಲ್ಲ, ಆದರೆ ಅನುಭವಕ್ಕೆ ನಿಮಗೆ ಸ್ಪಷ್ಟವಾಗಿ ಬರ್ತದೆ ಮಾಡ್ತಾ ಹೋದಂತೆ. ಒಳಗಡೆ ಹೋಗಿರುವಂಥ ಗಲ್ಲವೂ ಕೂಡ ಹೊರಗೆ ಬರುತ್ತದೆ. ಅದಕ್ಕಾಗಿ ಮುಖವನ್ನು ಸಂತುಲನವಾಗಿಡುತ್ತದೆ. ಆವಾಜು ಬರದೇ ಇದ್ದರೂ ಪರವಾಗಿಲ್ಲ, ಮೂಗಿನ ಬಾಯಿಂದ ಉಸಿರನ್ನು ತುಂಬುತ್ತಾ ಹೋಗೋದು.
ಈ ಪ್ರಕಾರವಾಗಿ 10 ಸಲ ಮಾಡೋದು. ಸ್ವಲ್ಪ ಹೊತ್ತು ನಿಂತು ಮತ್ತೆ ಪುನಃ 10 ಸಲ ನೀವು ಬೇಕಾದರೆ ಸಾಧನೆ ಹೆಚ್ಚಾದಂತೆ ಆದಂತೆ ಮಾಡ್ತಾ ಹೋಗೋದು. ಎಕ್ದಮ್ ಫೋರ್ಸೆಬಲ್ ಆಗಿ ಉಸಿರನ್ನು ಹೊರಗಾಕೋದ್ರಿಂದ ಕಿವಿಯ ಪರದೆಗೆ ಪರಿಣಾಮವನ್ನುಂಟು ಮಾಡ್ತಾ ಇದೆ. ಅದಕ್ಕಾಗಿ ನಿಧಾನವಾಗಿ ಪ್ರೆಶ್ ಮಾಡ್ತಾ ಹೋಗೋದು. ಕಿವಿ ಒಳಗಡೆ ಆಂತರಿಕ ಭಾಗವನ್ನು ಸಶಕ್ತಗೊಳಿಸ್ತದೆ. ಇಂದಿನ ಪ್ರಾಣಾಯಾಮ ಸಮಾಪ್ತಿ. ತಮಗೆಲ್ಲರಿಗೂ ಧನ್ಯವಾದಗಳು.